ಶಾಕಿಂಗ್ ನ್ಯೂಸ್ ಏನು ಅಂದ್ರೆ ನನಗೂ ಗೊತ್ತಿಲ್ಲ. ಅಂದ್ರೆ ನಾನು ಪರಿಚಯ ಆಗಿ ಆಲ್ಮೋಸ್ಟ್ ಟೂ ಇಯರ್ಸ್ ಆಯ್ತು.
ಓಕೆ.
ಟೂ ಇಯರ್ಸ್ ಅಲ್ಲಿ ಇವತ್ತಿನವರೆಗೂ ಸರೌಂಡ್ ಒಂದು ಟೆನ್ ಟೈಮ್ಸ್ ಮೀಟ್ ಮಾಡಿದೀವ,
ಹಾಂ. ಅಯ್ಯೋ, ಹೌದಾ?
No, less less.
ಮ್ಯಾಕ್ಸಿಮಮ್. ಅದಕ್ಕೂ ಕಡಿಮೆನೆ.
ಅದಕ್ಕೂ.
ಓಕೆ.
ಓಕೆ.
ಹಾಂ.
ಅಂಡ್ ಇನ್ನೊಂದು ಫ್ಯಾಕ್ಟ್ ಏನು ಅಂತಂದ್ರೆ, ನಾನು ಅವ್ರ ಬಗ್ಗೆ ಏನೂ ಕೇಳಿಲ್ಲ.
ಹಾಂ.
ನನಗೆ ಹುಡುಗಿ ಇಷ್ಟ ಆದ್ರು.
ಓಕೆ.
ಫಸ್ಟ್ ಡೇ ನಾನು ನೋಡಿದಾಗಲೇ, ಫಸ್ಟ್ ಡೇ ಅವ್ರ ಮನೆಯಲ್ಲಿ ಬಾಲ್ಕನಿ ಇದೆ.
ಬಾಲ್ಕನಿ.
ಅಯ್ಯ.
ಓಕೆ.
ಕೂರ್ಸ್ಕೊಂಡೆ, ಬನ್ನಿ ಮಾತಾಡೋಣ ಅಂದ್ರೆ ಅವರೇ ಹೇಳಿದ್ರು, ಅವ್ರ ಮನೆಯವರೇ, ಆ, ನೀವೇನಾದ್ರೂ ಪರ್ಸನಲ್ ಮಾತಾಡೋದಿದ್ರೆ ಮಾತಾಡಿ. ಯೂಶಲಿ ಎಲ್ಲರ ಮನೆಯಲ್ಲೂ ಕೂಡ ಅದನ್ನೇ ಹೇಳ್ತಾರಲ್ವಾ, ಫಸ್ಟ್ ಟೈಮ್ ನೋಡೋಕೆ ಹೋದಾಗ. ಬನ್ನಿ ಅಂತ ಕರ್ಕೊಂಡೋದೆ, ಕೂರಿಸ್ಕೊಂಡೆ. ನಿಮ್ಗೆ ಏನೇನು ಇಷ್ಟ? ಆ್ಯಂಡ್ ನಾನು ಇಷ್ಟ ಆದೆ. ಸತ್ಯವಾಗ್ಲೂ ಹೇಳಿ, ನಿಮ್ಮ ಮನೆಯವ್ರ ಫೋರ್ಸ್ಗೋಸ್ಕರ ಮದುವೆ ಆಗೋದು ಬೇಡ. ಆ್ಯಂಡ್ ನನಗೆ ತರ್ಟಿ ಫೈವ್ ಇಯರ್ಸ್ ಆಗಿ, seriously you believe or not, ಯಾರೂ ಕೂಡ ಏಜ್ಗಳು ಹೇಳಲ್ಲ ಹುಡುಗರು ಎಸ್ಪೆಷಲಿ.
ಹೌದು. ಹಾಂ.
ನಾನು ಡೈರೆಕ್ಟಾಗಿ ಹೇಳಿದೆ, ನನಗೆ ಮೂವತ್ತೈದು ವರ್ಷ. ನಾನು maybe you may feel that twenty eight to thirty ಅಂತ ನೀವು ಅನ್ಕೊಂಡಿರ್ಬೋದು. ಇಲ್ಲ, ನನಗೆ ಮೂವತ್ತೈದು ವರ್ಷ ಆಗಿದೆ. And what is your age ಅಂತ ಅವ್ರ ಏಜ್ ಕೇಳಿದ ತಕ್ಷಣ ನಾನು ಶಾಕ್ ಆದೆ. ಓ ರಿಯಲಿ? ಎಷ್ಟೋ ಜನ ಚಿಕ್ಕ ಹುಡುಗಿ ಮದುವೆ ಆಗ್ತಿದ್ಯಾ, ಇನ್ನು ಚಿಕ್ಕ ಹುಡುಗಿ ತರ ಕಾಣಿಸ್ತಾಳೆ.
ಓ, ಅದೆಲ್ಲ ಕಮ ಕಮೆಂಟ್ಗಳು ಬಂತು.
ಅಯ್ಯೋ ದೇವ, ಯಾಕೆ ಹೇಳ್ತೀರಾ, ತಂಗಿನ ಅಂತಾನು ಕೇಳ್ಬಿಟ್ಟಿದ್ದಾರೆ. ವಿಯರ್ಡ್ ವಿಯರ್ಡ್, ಎಷ್ಟು ವಿಯರ್ಡ್ ಆಗಿತ್ತು ಅಂತಂದ್ರೆ, ಏನಪ್ಪಾ ಇದು, ಒಂದು ಹುಡುಗಿನ ನಾವು ಇಷ್ಟಪಡ್ತೀವಿ ಅಂತಂದ್ರೆ ಅವಳ ಏಜು, ಅವಳು ಎಷ್ಟು ಉದ್ದ ಇದ್ದಾಳೆ, ಎಷ್ಟು ಚಿಕ್ಕವಳು, ಅದೆಲ್ಲ ಮ್ಯಾಟ್ರ್ ಆಗಲ್ಲ.
ಯೋ. ಹಾಂ.